ಸಮೀರವಾಡಿ ಸಕ್ಕರೆ ಕಾರ್ಖಾನೆ ಮುಂದೆ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿದೆ. ಕಬ್ಬಿನ ಬೆಂಬಲ ಬೆಲೆಗಾಗಿ ನಡೆಯುತ್ತಿರುವ ಹೋರಾಟದ ನಡುವೆ ಕಾರ್ಖಾನೆ ಎದುರು ಕಬ್ಬು ತುಂಬಿ ನಿಂತಿದ್ದ ಟ್ರ್ಯಾಕ್ಟರ್ಗಳಲ್ಲಿನ ಕಬ್ಬಿಗೆ ಹೋರಾಟಗಾರರು ಬೆಂಕಿ ಹಚ್ಚಿರುವ ಘಟನೆ ಸಂಭವಿಸಿದೆ. ಎಸ್, ಬೆಂಕಿ ಹಚ್ಚಿದ ಕಬ್ಬು ಹೊತ್ತಿ ಉರಿಯುತ್ತಿದ್ದು ದಟ್ಟ ಹೊಗೆ ಆಕಾಶ ಮುಟ್ಟುವಂತಾಗಿದೆ. ಘಟನಾ ಸ್ಥಳಕ್ಕೆ ಪೊಲೀಸರು ಮತ್ತು ಅಗ್ನಿಶಾಮಕ ದಳದ ಸಿಬ್ಬಂದಿ ಧಾವಿಸಿದ್ದು ಬೆಂಕಿ ನಿಯಂತ್ರಣಕ್ಕೆ ಪ್ರಯತ್ನಗಳು ನಡೀತಾ ಇವೆ. ಅಧಿಕಾರಿಗಳು ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತರಲು ಪ್ರಯತ್ನಿಸುತ್ತಿದ್ದು ಹೋರಾಟಗಾರರ ಚಟುವಟಿಕೆಗಳಿಂದ ಅಂಚಿನ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸ್ಥಳದಲ್ಲಿ ಉದ್ವಿಗ್ನತೆ ಮುಂದುವರೆದಿದೆ. Bureau report, Times twenty four into seven ಬೆಳಗಾವಿ news, Raibag.
ಏ ಏ ಭಯ ಡಾಬರ್ ನಿನಗ್ ಬಡಿತೈತಿ. ಏ ಏನ ಡಾಬರ್ ನಿಮಗ್ ಬಡಿತೈತಿ ಬೇರೆ ಕಡೆ.
ಎಲ್ಲ ರೈತರು.
ಅದು ಒಬ್ಬ ರೈತಂದಾನ ಏನು ಫ್ಯಾಕ್ಟ್ರಿ ಮಾಲಕ ನಾವು ಮನಿ ಸುತ್ತ ಏನಪ್ಪ ಟ್ರ್ಯಾಕ್ಟರ್ ತೆಗ್ದ